ದುನಿಯಾ ವಿಜಯ್ ಅಭಿನಯದ ಭೀಮಾ ಚಿತ್ರ ಇದೇ ಆಗಸ್ಟ್ ಒಂಬತ್ತರಂದು ರಾಜ್ಯದಾದ್ಯಂತ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುತ್ತಿದ್ದು, ಬೆಂಗಳೂರಿನ ಅರಕೆರೆ ಹಾಗೂ ನ್ಯಾನಪನಹಳ್ಳಿ ಗೆಳೆಯರ ಬಳಗದಿಂದ ಭೀಮಾ ಸಿನಿಮಾದಲ್ಲಿ ಖಳನಟನಾಗಿ ಮುಖ್ಯ ಭೂಮಿಕೆಯಲ್ಲಿ ಅಭಿನಯಿಸಿರುವ ಡ್ರ್ಯಾಗನ್ ಮಂಜು ಅವರನ್ನು ಸನ್ಮಾನಿಸಿ ಶುಭ ಹಾರೈಸಲಾಯಿತು. ಇನ್ನು ಇದೇ ವೇಳೆ ಚಿತ್ರ ನೂರು ದಿನ ಪೂರೈಸಲಿ ಎಂದು ಅಭಿನಂದಿಸಲಾಯಿತು. ಈ ವೇಳೆ ಮಂಜು ಅವರ ಅನೇಕ ಅಭಿಮಾನಿಗಳು ಉಪಸ್ಥಿತರಿರುವುದನ್ನು ಎಲ್ಲೆಡೆ ನೋಡಬಹುದಾಗಿದೆ.
ಡ್ರ್ಯಾಗನ್ ಮಂಜು ಅವ್ರಿಗೆ, ಡ್ರ್ಯಾಗನ್ ಮಂಜು ಅವ್ರಿಗೆ.
ಲಾಸ್ಟ್ ಯಾವ್ದು ಮತ್ತೆ ದುನಿಯಾ ವಿಜಯ್ ಇದು ಒಂದೇ ಸಾರಿ ರಿಲೀಸ್ ಆಗಿತ್ತು ಮೂವಿ.
ಆಗ್ಬೋದು ಅನ್ಸುತ್ತೆ ಯಾವುದು ಇದಕ್ಕೆ ಸರ್. ತೆಲುಗು ರಿಲೀಸ್ ಆಗ್ತದೆ ಸರ್.
ಯಾವ್ದೊಂದು ಆಗಿರ್ಬೋದು ತರುಣ್ದು ಯಾವ್ದೋ ಒಂದು.
All the best Bheema, All the best Bheema, all the best Bheema.
ಇಲ್ಲ, ಆ, ದೇಶದ ತಿದ್ದುಪಡಿ ಅಷ್ಟೇ. ಆನ್ಲೈನ್ ಹೇಳಕ್ ಹೋದ್ರೆ ನಮ್ದು ಇದರಲ್ಲಿ ವಿಲ್ಲನ್ ಕ್ಯಾರೆಕ್ಟರ್ ಕೊಟ್ಟವ್ರೆ ದುನಿಯಾ ಸರ್. ಕಾರ್ಯವನ್ನು ಒಂದು ಶಿಸ್ತಾಗಿ ಮತ್ತು ಏನು ಅವ್ರು ಕೊಟ್ಟಿದ್ದಾರೆ ಅದನ್ನು ನಿರೀಕ್ಷೆ ಇಲ್ಲದೆ ಒಂದು ಒಳ್ಳೆತನವಾಗಿ ಮುಗಿಸಿದ್ದೀವಿ. ಸಿನಿಮಾ ಫುಲ್ ಮುಗೀತು. ಇವಾಗ ಮೊನ್ನೆ ತಾನೇ ಸೆನ್ಸಾರ್ ಲವ್ ಬಂದಿದೆ, ಎಲ್ಲ ಕ್ಲಿಯರ್ ಆಗಿದೆ, ರೆಡಿ ಟು ರಿಲೀಸ್ ಸರ್ ಇವಾಗ.
ಪ್ರಮೋಷನ್.
ಆಲ್ಮೋಸ್ಟ್ ಇವಾಗ ನಮ್ಮ ಕರ್ನಾಟಕ ಬಿಟ್ಟು ಔಟ್ ಆಫ್ ಸಿಟಿ ಸಿಟಿನ ಹೋಗ್ತಾ ಇದ್ದೀವಿ, ಔಟ್ ಆಫ್ ಸ್ಟೇಟು ಹೋಗ್ತಾ ಇದ್ದೀವಿ ಸರ್.
ಓಕೆ, ಈಗ ಕನ್ನಡ ಈಗ ಪ್ಯಾನ್ ಇಂಡಿಯಾ ತುಂಬ ಟ್ರೆಂಡ್ ಆಗಿರುವಂಥದ್ದು.
ಓನ್ಲಿ ಕನ್ನಡ. ನಾವು ಅವರ ನಮ್ಮ ಏನು ಕರ್ನಾಟಕ ಇಲ್ಲಿ ಇದ್ದಾರೆ, ಶೂಟಿಂಗ್ ಇದ್ದಾರೆ, ನಮ್ಮ ಇಂಡಿಯಾ ಫುಲ್ಲು ಎಲ್ಲ ಕಡೆ ಇದ್ದಾರೆ ಮತ್ತು ಹೊರ ದೇಶದಲ್ಲಿದ್ದಾರೆ. ಎಲ್ಲ ಕಡೆ ನಮ್ಮ ಭಾಷೆ ಹೋಗಿ ಸೇರಬೇಕು. ಸೊ ಹಂಗ ಅದಕ್ಕೋಸ್ಕರನೇ ಒಂದು ಓನ್ಲಿ ಕನ್ನಡ ಬಿಟ್ಟಿದ್ದೀವಿ ಅಷ್ಟೇ. ಏನು ಸೆಲೆಕ್ಷನ್ ಅಂದರೆ ಅದೆಲ್ಲ ಒಂದು ದೇವರ ಅನುಗ್ರಹ ಅಂತ ಹೇಳ್ಬೋದು. ಮತ್ತು ಎಲ್ಲೋ ಇದ್ವಿ ನಾವು, ನಮ್ಮ ಪ್ರೊಫೆಷನ್ ಇಲ್ಲ ಇದು ನಮ್ಮದು. ಎಲ್ಲೋ ಒಂದು ಕಡೆ ಇಂಟ್ರೆಸ್ಟು ಇದೆಲ್ಲ ಮೊದಲಿಂದ ಇರುತ್ತೆ. ಅದೆಲ್ಲ ಫುಲ್ಲು ಬಿಟ್ಟು ನಾವು ಫ್ಯಾಮಿಲಿ ಅದನ್ನು ಹೋಗ್ತಾ ಇದ್ವಿ. ಈಗ ಒಂದು ಚಾನ್ಸ್ ಬರುತ್ತೆ, ಒಪ್ಕೊಂಡು ಮಾಡ್ತಾ ಇರ್ತೀವಿ ಅಷ್ಟೇ. ಈಗ ಆ್ಯಕ್ಚುಲಿ ಆಲ್ಮೋಸ್ಟ್ ಈ ಫಿಲಮ್ ಮುಗಿದು ಒಂದು ಎರಡು ಎರಡೂವರೆ ವರ್ಷ ಆಗಿದೆ. ಲೋಕಲ್ ಫುಲ್ ತೆಗೆದಿದ್ದಾರೆ. ಅಂದರೆ ಇವಾಗ ರಾ ಫಿಲಮ್ ಅಂತ ಬಂದಾಗ ನಮಗೆ ಎಲ್ಲೆಲ್ಲಿ ಬೇಕು, ಇವಾಗ ಈ ಡೈರೆಕ್ಟರ್ಸ್ಗೆ ಅಂತ ಹೇಳ್ಬಿಟ್ಟು ಈ ಲೊಕೇಶನ್ನು ಮತ್ತು ಈ ಸ್ಟೋರಿಗೆ ತಕ್ಕಂಗೆ ಎಲ್ಲಿ ಲೊಕೇಶನ್ ಬೇಕೋ ಅಲ್ಲಿ ತೆಗ್ದವ್ರೆ. ಆಲ್ಮೋಸ್ಟ್ ಔಟ್ ಆಫ್ ಸಿಟಿನೂ ತೆಗ್ದವ್ರೆ. ಈಗ ಮೈಸೂರಲ್ಲೂ ಒಂದು ಟೆನ್ ಡೇಸ್ ಶೂಟಿಂಗ್ ಇತ್ತು, ಟೆನ್ ಫಿಫ್ಟೀನ್ ಡೇಸ್ ಶೂಟಿಂಗ್ ಇತ್ತು. ಅದು ಮುಗಿಸಿ ಅವರು ಹಾಡ್ಗೆ ಅಂತ ಮತ್ತು ಬೇರೆ ಬೇರೆ ಸಿನರೀಸ್ ಎಲ್ಲ ಹೋಗಿ ತೆಗ್ಕೊಂಡು ಬಂದವ್ರೆ.
ಅದು ಅದೇ ಸರ್, ಆಲ್ಮೋಸ್ಟ್ ಇವು ಲೋಕಲ್ ತೆಗ್ದಿದ್ದೀವಿ ಇಲ್ಲಿ. ಸಿಂಹ ಅಂತ ಹೇಳ್ಬೋದು. ಸಿಂಹ ಎರಡು ಕಡೆ ಇದ್ರೆ ಹೆಂಗಿರುತ್ತೆ ಆ ಥರ. ಫೈರು ಬಂದ್ಬಿಟ್ಟು ನಮಗೆ ಆ್ಯಕ್ಟಿಂಗಲ್ಲೂ ಇರೋದು ಮತ್ತು ಡೈರೆಕ್ಷನಲ್ಲಿ ಇರೋದು ಸರ್. ಅನ್ಸುತ್ತೆ ಸರ್, ನಿನ್ನೆ ಪ್ರೆಸ್ ಮೀಟಲ್ಲೂ ಹೇಳ್ತಾ ಇದ್ರು, ಆಫ್ಟರ್ ಕೋವಿಡು ಗೆದ್ಕೊಟ್ಟ ಕನ್ನಡ ಇಂಡಸ್ಟ್ರಿಲಿ ಅಂದರೆ ಸಲಗ ಅಂತ ಹೇಳ್ಬಿಟ್ಟು. ಅದೇ ಥರ ಇವಾಗಲೂ ಮತ್ತೆ ಎಲ್ಲ ಥಿಯೇಟರ್ಸ್ ಎಲ್ಲ ಫುಲ್ ಡಲ್ ಇದೆ ಅಂತ ಹೇಳಿ ಹೇಳ್ತಾವ್ರೆ. ಸೊ ಈ ಸಿನಿಮಾ ಎಲ್ಲರಿಗೂ ಒಂದು ಚೇಂಜ್ ಕೊಡ್ಬೋದು ಅಂತ ಸ್ವಲ್ಪ ನಂಬಿಕೆ ಇದೆ ನಮಗೆ. ಅಭಿಮಾನಿಗೆ ಹೇಳಿ ಹೇಳೋದೇನೆಂದರೆ, ನಮ್ಮ ಎಲ್ಲ ಫಿಲಮ್ ಎ ಸರ್ಟಿಫಿಕೇಟ್ ಬಂತು ಅಂತ ಹೇಳ್ಬಿಟ್ಟು ನಾವು ಏನೋ ಒಂದು ಎಲ್ಲೋ ಒಂದು ಕಡೆ ನಿಮಗೆ ನಿರೀಕ್ಷಿಸಿರುತ್ತೆ. ಸೊ ಏನು ತಿಳ್ಕೋದೆ ಬಂದು ಥಿಯೇಟ್ರಿಗೆ. ಆ್ಯಕ್ಚುಲಿ ಇವಾಗ ನಾವು ತೆಗ್ದಿರೋ ಕಾನ್ಸೆಪ್ಟೇ ಬಂದು ಒಂದು ಅವೇರ್ನೆಸ್ ಕೂಡ ತೆಗ್ದಿದ್ದೀವಿ. ಈ ಕಾನ್ಸೆಪ್ಟಲ್ಲಿ ದಿನನಿತ್ಯ ನೀವು ನಿಮ್ಮ ಏರಿಯಾಗಳಲ್ಲಿ ಎಲ್ಲೋ ಕೇಳ್ಪಡ್ತೀರ, ನ್ಯೂಸಲ್ಲಿ ಕೇಳ್ಪಟ್ಟಿರ್ತೀರ. ಸೊ ಅಂಥ ವಿಷಯವನ್ನು ನಮ್ಮ ಕೈಲಿ ಎಷ್ಟು ಮುಗಿಯುತ್ತೋ ಅಷ್ಟು ನಾವು ಎಫರ್ಟ್ ಹಾಕಿ ಎಂಥ ಅವೇರ್ನೆಸ್ಸು ಏನು ಹುಷಾರಾಗಿರ್ಬೇಕು ಅದನ್ನು ಬಂದು ಥಿಯೇಟ್ರಲ್ಲಿ ತೋರಿಸಿದ್ದೀವಿ. ಆಗಸ್ಟ್ ನೈನ್ತು ನಿಮ್ಮೆಲ್ಲರ ಬರೋದು ವೆಯ್ಟ್ ಮಾಡ್ತಾ ಇರ್ತೀವಿ, ಕಾಯ್ತಾ ಇರ್ತೀವಿ. ತುಂಬ ಮಾತಾಡಬೇಕು ಹೇಳಕ್ಕೆ ಹೋದರೆ ನಂದು ವಿಲ್ಲನ್ ಅವ್ರಿಗೆ ಆಪೋಸಿಟಾಗಿ ಮಾಡ್ತಾ ಇದ್ದೀನಿ. ಸೊ ಅವರು ಏನು ಗೈಡ್ ಮಾಡಿದ್ದಾರೆ ಅಷ್ಟು ಕೊಟ್ಟಿದ್ದೀವಿ, ಫುಲ್ಫಿಲ್ ಮಾಡಿದ್ದೀವಿ. ಸೊ ಆಫ್ಟರ್ ರಿಲೀಸ್ ಇದ್ರ ಬಗ್ಗೆ ತುಂಬ ಮಾತಾಡಬೇಕು. ನಿಮ್ಮ ನಿಮ್ಮ ಹತ್ರ ತುಂಬ ಶೇರ್ ಮಾಡಬೇಕು. ಆಫ್ಟರ್ ರಿಲೀಸ್ ಮಾಡ್ಬೇಕು ಸರ್, ತುಂಬ ಶೇರ್ ಮಾಡೋದು. ಯಾಕಂದರೆ ಅಲ್ಲಿ ನಡೆದಿದ್ದ ಒಂದು ಘಟನೆಗಳು ಮತ್ತು ಇದು ರಿಯಾಲಿಟಿಯಾಗಿ ಏನು ನಡೆಯುತ್ತೆ ಎಲ್ಲನೂ ಬಂದ್ಬಿಟ್ಟು ಅದೊಂದು ಕ್ಲಬ್ ಮಾಡಿ ಕೊಟ್ಟಿದ್ದೀವಿ. ಸೊ ಇದನ್ನು ಬಂದ್ಬಿಟ್ಟು ತುಂಬ ಹಂಚ್ಕೋಬೇಕಾಗಿದೆ. ಆಫ್ಟರ್ ರಿಲೀಸ್ ಖಂಡಿತ ಹಂಚ್ಕೊತೀವಿ ಸರ್ ಅದನ್ನು.
ಇದೇ ಆಗಸ್ಟ್ ಒಂಬತ್ತರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳುತ್ತಿರುವ ಬಹು ನಿರೀಕ್ಷಿತ ದುನಿಯಾ ವಿಜಯ್ರವರ ನಿರ್ದೇಶನದ ಬಹು ಅದ್ಭುತವಾದ ಸಿನಿಮಾ ಭೀಮಾ. ಆ ಸಿನಿಮಾದಲ್ಲಿ ಬಹು ಮುಖ್ಯವಾದ ಖಳನಾಯಕನ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಮುಂದಿನ ಪೀಳಿಗೆಗೆ ಹಾಗೂ ಕನ್ನಡ ಚಿತ್ರರಂಗದ ಪ್ರತಿಭಾನ್ವಿತ ಖಳನಾಯಕರ ಸಾಲಿನಲ್ಲಿ ನಿಲ್ಲುವಂತಹ ಎಲ್ಲ ಗುಣಗಳನ್ನು ಹೊಂದಿರುವ ನನ್ನ ಆತ್ಮೀಯ ಸ್ನೇಹಿತರಾದ ಡ್ರ್ಯಾಗನ್ ಮಂಜೂರವರಿಗೆ ನಮ್ಮೆಲ್ಲರ ಸ್ನೇಹಿತರ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೂ ಅವರ ಮುಂದಿನ ಸಿನಿ ಜೀವನಕ್ಕೆ ಈ ಒಂದು ಭೀಮಾ ಚಿತ್ರ ಅತ್ಯಂತ ಪ್ರಭಾವ ಹಾಗೂ ತಿರುವು ಕೊಡುವ ಎಲ್ಲ ಸಾಧ್ಯತೆಗಳಿವೆ. ಕನ್ನಡ ಚಲನಚಿತ್ರಗಳನ್ನು ಚಿತ್ರಮಂದಿರಗಳಲ್ಲಿ ನೋಡುವುದೇ ತುಂಬಾ ವಿರಳವಾಗಿ ವಾಗಿರುವಂತಹ ಈ ಒಂದು ಸನ್ನಿವೇಶದಲ್ಲಿ ಭೀಮಾ ಚಲನಚಿತ್ರ ಅತ್ಯಂತ ಒಂದು ಬಹುಮಟ್ಟದ ನಿರೀಕ್ಷೆಯನ್ನೇ ಪ್ರೇಕ್ಷಕರಲ್ಲಿ ಹಾಗೂ ಕನ್ನಡಿಗರ ಮನಸ್ಸುಗಳಲ್ಲಿ ಹುಟ್ಟುಹಾಕಿದೆ. ಅದಕ್ಕೆ ಬಹು ಮುಖ್ಯ ಕಾರಣ ಅಂದರೆ ಒಂದು ನಮ್ಮ ದುನಿಯಾ ವಿಜಯ್ರವರ ನಿರ್ದೇಶನ ಹಾಗೂ ನಟನೆ. ಎರಡನೆಯದು ಈ ಒಂದು ಸಿನಿಮಾದಲ್ಲಿ ಮೊಟ್ಟ ಮೊದಲ ಸಿನಿಮಾ ಅಂತ ಏನು ನಮ್ಮ ಡ್ರ್ಯಾಗನ್ ಮಂಜೂರ್ ಅವರ ಆತ್ಮೀಯರು ನಟಿಸಿದ್ದಾರೆ, ಅವರು ಅತಿ ಅದ್ಭುತವಾಗಿ ನಟಿಸಿದ್ದಾರೆ ಅಂತ ನಾವೆಲ್ಲ ನೋಡಿದ್ದೇವೆ ಯೂಟ್ಯೂಬ್ಗಳಲ್ಲಿ ಅದರಲ್ಲೆಲ್ಲ. ಈ ಒಂದು ಸಿನಿಮಾ ಯಶಸ್ವಿ ಯಶಸ್ಸಿನ ಹಾದಿಯ ನೀಡಲಿ, ನೂರು ದಿನಗಳು ಯಶಸ್ವಿಯಾಗಿ ತುಂಬಲಿ, ಕನ್ನಡಿಗರು ಚಲನಚಿತ್ರಗಳಿಗೆ ಮತ್ತೆ ಓಡಿ ಬಂದು ಚಲನಚಿತ್ರಗಳು ಕುಳಿತು ಕನ್ನಡವನ್ನು ಉಳಿಸಲಿ, ಬೆಳೆಸಲಿ, ಬಳಸಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಡ್ರ್ಯಾಗನ್ ಮಂಜೂರವರ ಮುಂದಿನ ಸಿನಿ ರಂಗ, ಸಿನಿ ಜೀವನ ಭಗವಂತ ಚೆನ್ನಾಗಿಟ್ಟಿರ್ಲಿ. ಇನ್ನು ಹತ್ತು ಹಲವಾರು ಸಿನಿಮಾ ರಸಿಕರಿಗೆ ಅವರ ಒಂದು ನಟನೆಯಿಂದ, ಅವರ ಒಂದು ನಟನಾ ಚಾಣಕ್ಯತೆಯಿಂದ ಅವರಿಗೆಲ್ಲರಿಗೂ ಒಳ್ಳೆ ಉಣಬಡಿಸಲಿ, ಕನ್ನಡ ಚಲನಚಿತ್ರವು ಹೀಗೆ ಬೆಳೆಯಲಿ ಅಂತ ಹೇಳಿ ನಾವೆಲ್ಲರೂ ಸ್ನೇಹಿತರು ನಮ್ಮ ಆತ್ಮೀಯರಾದ ಡ್ರ್ಯಾಗನ್ ಮಂಜೂರ್ ಅವರಿಗೆ ನಮ್ಮ ಈ ಒಂದು ಅರಕೆರೆ ಭಾಗದಲ್ಲಿ ಕರೆಸಿಕೊಂಡು ಅವರಿಗೆ ಒಂದು ನಮ್ಮ ಸಣ್ಣದಾದ ಒಂದು ಕೃತಜ್ಞತಾ ಭಾವವನ್ನು ಸಲ್ಲಿಸುತ್ತಾ ಎಲ್ಲರೂ ಅವರಿಗೆ ಮುಂದಿನ ಅವರ ಚಲನಚಿತ್ರ ಶತದಿನೋತ್ಸವಗಳು ದಾಟಲಿ ಅಂತ ಹೇಳಿ ಅವರಿಗೆ ಆಶಿಸ್ತೇವೆ. ಧನ್ಯವಾದಗಳು.
ಹೆಸರು ಹೆಸರು ಹೆಸರು
ಬೇಗೂರು ಅಬ್ದುಲ್ ಅಂತ, D S S minority president.
Cinema ಇದೆ, ಇವರು ಭೀಮಾ ಥರ ಇದ್ದಾರೆ, ನಿಮ್ಗೆ ಹೆಂಗ ಅನಿಸ್ತದೆ?
ಸರ್, ಭೀಮಾ ಅಂತ ಹೇಳಿದ್ರೆ ಒಂಥರ ಜೈ ಭೀಮ್ ತರ, ಅಂದ್ರೆ ಅಂಬೇಡ್ಕರ್ ತರ ಇವರು ಒಂಥರ ಅಂಬೇಡ್ಕರ್ ಶಿಷ್ಯಂದ್ರ ತರ ಇವರಲ್ಲ. ಯಾಕೆ ಅಂದ್ರೆ ಇವತ್ತು ಭೀಮಾ ಅಂತ ಹೆಸರು ಕರಿತಾ ಇರ್ಬೇಕಾದ್ರೆ ಭೀ ಅಂಬೇಡ್ಕರ್ ಸಾಹೇಬ್ರಂದ್ರೆ ಭೀಮಾ ಅಂತ ಹೆಸರು ಬಂದ್- ಬಂದಿರೋದು. ಇವತ್ತು ಭೀಮಾ ಅಂತ ಬರ್ತಾ ಇರೋ ಕಾರಣಕ್ಕೋಸ್ಕರನೇ ಇವತ್ತು ಭೀಮಾ ಅಂತಾನೆ ಕರೆಯ ಆ, ಇದು ಚ- ಚಲನಚಿತ್ರ ಮಾಡ್ತಾ ಇರೋದು. ಅದಕ್ಕೆ ತಮ್ಮ ದುನಿಯಾ ವಿಜಯಕ್ಕೆ ಒಂದು ಸೆಲ್ಯೂಟ್ ಸೆಲ್ಯೂಟ್ ಹೇಳ್ತಾ ಇದ್ದೀವಿ. ಆಮೇಲೆ ನಮ್ಮ ಏನು ಅಂದ್ರೆ ನಮ್ಮ ಭೀಮಾ ಅಂತ ಹೆಸರು ಪ- ಪಡ್ಕೊಂಡಿದಾರಲ್ವಾ ನಮ್ಮ ಇವರು ಮಂಜು ಸರ್ ಅವರು, ಆ ಭೀಮಾ ಅಂತ ಇರೋದಕ್ಕೇನೆ ಅವ್ರನ್ನ ಜೊತೆ ಹಾಕೊಂಡಿರೋದು. ಇಲ್ಲಂದಿದ್ರೆ ಅವ್ರನ್ನ ಇವ- ಇವ- ಇವತ್ತಿಗೆ ಹೊಸ ಪೀಳಿಗೆಗೆ ಈ ಮುಂಚೂಣಿಯಲ್ಲಿ ಕೊಡ್ತಾ ಇರಲ್ಲ ಅವ್ರಿಗೆ. ಆ ಈ ಹೊಸ ಪೀಳಿಗೆ ಮುಂಚೂಣಿ ಕೊಡ್ತಾ ಇರೋದಕ್ಕೆ ಭೀಮಾ ಪಿಚ್ ಚಲನಚಿತ್ರ ಯಾವತ್ತೂ ಮುಂದುವರಿಲಿ ಅಂತ, ಇನ್ನೂ ಚೆನ್ನಾಗಿ ಬೆಳೀಲಿ ನಮ್ಮ ಡ್ರ್ಯಾಗನ್ ಮಂಜು ಅವರು, ಇದೇ ತರ ನಮ್ಮ ಸ್ನೇಹಿತರನ್ನೆಲ್ಲ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಆ ಚಲನಚಿತ್ರಕ್ಕೆ ನಾನು ಶುಭಾಶಯ ಕೊಡ್ತಾ ಇದ್ದೀನಿ. ಆನಂದ್ ಕುಮಾರ್ ಅಂತ ಸರ್, ಡಿ ಎಸ್ ಇಂದ.
ಕರುನಾಡ ಕರಿಯ ದುನಿಯಾ ವಿಜಯ್ ಅವರ ಅಭಿಮಾನಿಗಳಿಂದ ಈ ನಿರಿ ಅತಿ ನಿರೀಕ್ಷೆ ಇಟ್ಕೊಂಡಿರೋ ಚಿತ್ರ ಭೀಮಾ. ಈ ಭೀಮಾ ಚಿತ್ರಕ್ಕೆ ನಮ್ಮ ಡ್ರ್ಯಾಗನ್ ಮಂಜು ಅವ್ರ ಕಡೆಯಿಂದ ಹಾಗೂ ದುನಿಯಾ ವಿಜಯ್ ಕ- ಕಡೆಯಿಂದ ನಮ್ಮ ಎಲ್ಲ ಯುವಕ ಪಡೆ, ಅರಕೆರೆ ಯುವಕರು ಏನಿದ್ದಾರೆ ನಮ್ಮ ಕಡೆಯಿಂದ ಆ ಚಿತ್ರ ಶತದಿನೋತ್ಸವ ಆಚರಿಸಲಿ ಅಂತ ಎಲ್ಲರೂ ಕೇಳ್ಕೊಂತ ಇದ್ದೀವಿ. ಅಂಬರೀಷ್ ಅಂತ.
ತಿಂಗಳು ಆಗಸ್ಟಲ್ಲಿ ನಮ್ಮ ಭೀಮಾ ಫಿಲಂ ರಿಲೀಸ್ ಆಗ್ತಿದೆ. ದುನಿಯಾ ವಿಜಯ್ ಅವರು ಆಕ್ಟ್ ಮಾಡಿರೋದು. ಅದರಲ್ಲಿ ನಮ್ಮ ಸ್ನೇಹಿತರಾದ ಡ್ರ್ಯಾಗನ್ ಮಂಜು ಅವರು ವಿಲನ್ ಆಕ್ಟ್ ಮಾಡಿದ್ದಾರೆ. ಸೊ ಈಗ ಈ ಚಿತ್ರ ನೂರು ದಿನ ಪೂರೈಸಲಿ ಅಂತ ನಾವು ಆಶಿಸ್ತಾ, ನಮ್ಮ ಎಲ್ಲ ಸ್ನೇಹಿತರ ಪರವಾಗಿ ಡ್ರ್ಯಾಗನ್ ಮಂಜು ಹಾಗೂ ದುನಿಯಾ ವಿಜಯ್ ಅವರಿಗೆ ಶುಭ ಹಾರೈಸ್ತಾ ಚಿತ್ರ ಶತ ದಿನೋತ್ಸವ ಆಚರಿಸಲಿ ಅಂತ ಕೋರ್ಕೊಳ್ತಾ ಇದ್ದೀವಿ. ಧನ್ಯವಾದ.
ದುನಿಯಾ ವಿಜಯ್ ಅವ್ರಿಗೆ, ಕರಿಯ ವಿಜಯ್ ಅವ್ರಿಗೆ, ಕರುನಾಡ ಕರಿಯ ದುನಿಯಾ ವಿಜಯ್ ಅವ್ರಿಗೆ, ಡ್ರ್ಯಾಗನ್ ಮಂಜು ಅವ್ರಿಗೆ, ಡ್ರ್ಯಾಗನ್ ಮಂಜು ಅವ್ರಿಗೆ, ಡ್ರ್ಯಾಗನ್ ಮಂಜು ಅವ್ರಿಗೆ. ಇವಾಗ ಮಾತಾಡಿ, ಒಬ್ಬೊಬ್ರೆ ಸ್ವೀಟ್ ತಗೋತೀರಾ?